ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೊನೆಗೂ ದೊಡ್ಡ ಸತ್ಯವನ್ನು ಒಪ್ಪಿಕೊಂಡ ಪಾಕಿಸ್ತಾನ. ಈ ಕಡೆ ನೀರಿನ ವಿಚಾರದಲ್ಲಿ ಭಾರತ ಇಂಡಸ್ ವಾಟರ್ ಟ್ರೀಟಿಯನ್ನು ಸಸ್ಪೆಂಡ್ ಮಾಡ್ತಾ ಇದ್ದ ಹಾಗೆ ಒಂದರ್ಥದಲ್ಲಿ ರದ್ದು, ಭಯೋತ್ಪಾದಕತೆ ನಿಲ್ಲೋ ತನಕ ಅದನ್ನು ನಾವು ವಾಪಸ್ ತಗೊಳ್ಳೋ ಸಾಧ್ಯವೇ ಇಲ್ಲ ಅನ್ನೋ ರೀತಿಯಲ್ಲಿ ವಿಶ್ವಸಂಸ್ಥೆಯಲ್ಲಿಯೇ ಹೇಳಿದ ಬಳಿಕ ಪಾಕಿಸ್ತಾನದಲ್ಲಿ ಏನಾಗ್ತಿದೆ ಅನ್ನುವಂಥ ಬಿಗ್ ನ್ಯೂಸ್ ಕೂಡ ಬರ್ತಾ ಇದೆ. ಆ ಎಲ್ಲ ಡೀಟೇಲ್ಸ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಏನಾಗ್ತಿದೆ ಪಾಕಿಸ್ತಾನದಲ್ಲಿ ಭಾರತದ ಹಲವು ಕ್ರಮಗಳ ಎಫೆಕ್ಟ್ ಅನ್ನೋದನ್ನ ನೋಡ್ಲೇಬೇಕು ಭಾರತೀಯರು. ಗುಡ್ ನ್ಯೂಸ್ ಭಾರತೀಯರಿಗೆ ಸಿಗ್ತಾ ಇರೋದು ಪಾಕಿಸ್ತಾನದ ಪರಿಸ್ಥಿತಿ ಏನ್ ಮಾಡ್ತು ಭಾರತ ಅಂತ ಅದನ್ನ ನೋಡೋಕ್ಕೂ ಮುನ್ನ ನೋಡಿ, ಈಗ ಪಾಕಿಸ್ತಾನದ ವಿರುದ್ಧ ಜಗತ್ತಿನ ವಿವಿಧ ಮೂಲೆಗಳಲ್ಲೂ ಕೂಡ ಸಂದೇಶ ಸಾರೋದಕ್ಕೆ ಹೋಗಿರುವಂಥ ನಮ್ಮ ವಿದೇಶಾಂಗ ನಿಯೋಗ ಕೊಡ್ತಿರುವಂಥ ಲೇಟೆಸ್ಟ್ ಮೆಸೇಜ್ ಏನಪ್ಪಾ ಅಂತ ಕೇಳಿದ್ರೆ, POKಯ ಬಗ್ಗೆ ನಮ್ಮ ಮುಂದಿನ ಹೆಜ್ಜೆ, POKಯನ್ನ ನಮ್ಮದಾಗಿಸುವ, ನಮ್ಮದೇ ಅದು, ನಮ್ಮದನ್ನೇ ಆಗಿಸಿ ಇರಿಸಿಕೊಳ್ಳುವ ಎಲ್ಲ ವ್ಯಾಜ್ಯಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ನಮ್ಮ ಮುಂದಿನ ಕ್ರಮವಾಗಬೇಕು, ಅದು ಭಾರತದ ಮುಂದಿನ ಟಾರ್ಗೆಟ್ ಅನ್ನುವ ಮೆಸೇಜನ್ನು ಭಾರತದ ವಿದೇಶಾಂಗ ನಿಯೋಗದ ಭಾಗವಾಗಿರುವಂಥವರು ನಮ್ಮ ಸಂಸದರು ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಅಮಿತ್ ಶಾ ಅವರು ಮಾತಾಡ್ತಾರೆ, Modi ಅವರು ಮಾತಾಡ್ತಾರೆ, ರಾಜನಾಥ್ ಸಿಂಗ್ ಅವರು POK ವಾಪಸ್ ಬರುತ್ತೆ ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟರು. ಹಾಗೆ ಆರ್ಮಿ ಚೀಫ್ ತಮ್ಮ ಗುರುಗಳಿಗೆ ಗುರುದಕ್ಷಿಣೆಯಾಗಿ POK ಕೊಡ್ತೀನಿ ಅನ್ನುವಂಥ ಭರವಸೆ ಕೊಟ್ಟು ಎದ್ದು ಬಂದ್ರು ಅಲ್ಲಿಂದ. ಇಷ್ಟೆಲ್ಲದರ ನಡುವೆ ವಿದೇಶಾಂಗ ನಿಯೋಗ ವಿದೇಶದಲ್ಲಿ ನಿಂತು ಇವತ್ತು POKಯ ಮೆಸೇಜ್ ಅನ್ನ ಕೊಟ್ಟಿರೋದು ಮಹತ್ವ ಪಡ್ಕೊಳ್ತಿದೆ. ಮತ್ತೊಂದು ಕಡೆ ರಾಜನಾಥ್ ಸಿಂಗ್ ಅವರು ಮೊನ್ನೆ ಬೇರೆ ಬೇರೆ ನಮ್ಮ ಪ್ರಮುಖರೆಲ್ಲ ಏನ್ ಹೇಳಿದ್ರು, ಹಫೀಜ್ ಸೈಯದ್ ಮತ್ತು ಮಸೂದ್ ಅಜರ್ನನ್ನ ಒಪ್ಪಿಸ್ತೀರಾ ಇಲ್ವಾ? ಮತ್ತೊಂದು ಕಡೆ ನೀರು ಎಲ್ಲಿ ತನಕ ಇಲ್ಲ, ಒಪ್ಪಂದ ನಾವೀಗ ಕೈ ಬಿಟ್ಟಾಗಿದೆ, ಅವತ್ತು ಮಾಡ್ಕೊಂಡಿದ್ದ ಒಪ್ಪಂದ ಪರಸ್ಪರ ನಂಬಿಕೆ ಮತ್ತು ವಿಶ್ವಾಸದ ಮೇರೆಗೆ ಅದು ಮುರಿದಿರೋದ್ರಿಂದ ಕೈ ಬಿಟ್ಟಾಗಿದೆ. ನಿಮ್ಮಲ್ಲಿ ಭಯೋತ್ಪಾದಕತೆ ಕೊನೆಯಾಗೋ ತನಕ ನೀರಿಲ್ಲ ಅಂತಲ್ವ ಹೇಳಿದ್ದು ಶುರುವಾಗಿದೆ ನೋಡಿ. ಅಲ್ಲಿ ಯಾವ ರೀತಿ ಬರಗಾಲ ಶುರುವಾಗಿದೆ ಪಾಕಿಸ್ತಾನದಲ್ಲಿ. ಆರಂಭದಲ್ಲಿ ಈ ಹೊಡೆತ ಕೊಟ್ಟ ಮೊದಲ ಹೆಜ್ಜೆ ಇನ್ನೂ ಅಷ್ಟೇ ಇಟ್ಟಿರೋದು ಭಾರತ, ಬಹಳಷ್ಟು ಹೆಜ್ಜೆಗಳನ್ನ ಇರಿಸೋದಿದೆ. ಈ ಹೊತ್ತಲ್ಲೇ ಪಾಕಿಸ್ತಾನದಲ್ಲಿ ಬೆಂಕಿ ಬಿದ್ದೇ ಬಿಟ್ಟಿದೆ. ಪಾಕಿಸ್ತಾನದ ಖಾರೀಫ್ ಬೆಳೆಗಳಿಗೆ ತಟ್ಟೆ ಬಿಟ್ಟಿದೆ ಬಿಸಿ, ಬಾಯ್ ಬಾಯ್ ಬಡ್ಕೊಳ್ತಿದೆ ಪಾಕಿಸ್ತಾನ. ಅವರ ಡ್ಯಾಮ್ ಅಲ್ಲಿ ಎರಡು ಕೀ ಡ್ಯಾಮ್ಸ್ ಇರೋದು, ಒಂದು ಮಾಂಗ್ಲಾ, ಅದು ಜೇಲಂ ರಿವರ್ಗೆ ಅಡ್ಡಲಾಗಿ ಕಟ್ಟಿರೋದು ಮಾಂಗ್ಲಾ. ಅದರಲ್ಲೂ ಕೂಡ ನೀರಿನ ಪ್ರಮಾಣ ಸಂಪೂರ್ಣವಾಗಿ ಕುಸಿದಿದೆ. ಸಡನ್ ಡಿಕ್ರೀಸ್ ಅನ್ನುವಂತಹ ಘೋಷಣೆ ಮೊಳಗಿದೆ ಈಗ ಅಧಿಕೃತವಾಗಿ. ಹಾಗೆ Chenab river ಫ್ಲೋ ಕಡಿಮೆ ಆಗಿರೋದ್ರಿಂದಾಗಿ ಆ ಡ್ಯಾಮ್ನ ಸಂಗ್ರಹಣಾ ಪ್ರಮಾಣವೂ ಕಡಿಮೆ ಆಗಿದ್ದು ಬೆಳೆಗಳಿಗೆ ಕೊರತೆ ಎದುರಾಗೇ ಬಿಟ್ಟಿದೆ ಅನ್ನುವಂಥ ಸುದ್ದಿ ಈಗ ಪಾಕಿಸ್ತಾನದಿಂದ ಬರ್ತಾ ಇದೆ. ಇನ್ನೊಂದು ಡ್ಯಾಮ್ ಯಾವುದು? ಸಿಂಧು ನದಿ ಸಂಬಂಧಪಟ್ಟಂತೆ ಟರ್ಬೆಲಾ ಡ್ಯಾಮ್. ಇದರಲ್ಲಿ 50% ಅಷ್ಟೇ ಇರೋದು ಈಗ ಸಂಗ್ರಹಣೆ ಆಗಿರೋದು. ಅವರ ಕೆಪಾಸಿಟಿ ಇರೋದ್ರಲ್ಲಿ 50%, ಅರ್ಧಕ್ಕಿಂತ ಕೆಳಗಿಳಿತಾ ಇದೆ ನೀರಿನ ಪ್ರಮಾಣ ಅನ್ನೋದು. ಸೊ ಮಾಂಗ್ಲಾದಲ್ಲಿ ಬಿಲೋ 50% ಆಲ್ರೆಡಿ ಕೆಳಗಿಳಿದು ಬಿಟ್ಟಿದೆ. ಹಾಗೆ ಈ ತರ್ಬೆಲಾದಲ್ಲಿ ಜಸ್ಟ್ 50% ಗಡಿಗೆ ನಿಂತುಕೊಂಡಿದೆ, ಅದಕ್ಕಿಂತ ಕಡಿಮೆ ಆಗಬಹುದು ಅನ್ನೋ ಆತಂಕದಲ್ಲಿದೆ. ಈ ಎರಡೂ ಡ್ಯಾಮ್ಗಳು ಕೂಡ ದಿನೇ ದಿನೇ ಅದರ ಸಂಗ್ರಹಣೆ ಕಡಿಮೆ ಆಗ್ತಾ ಇದ್ದು, ಚೇನಾಬ್ ನದಿ ನೀರನ್ನು ಟೈಟ್ ಮಾಡಿರೋದೇ ಇದಕ್ಕೆ ಕಾರಣ ಅನ್ನೋದು ವೆರಿ ಕ್ಲಿಯರ್. ಹಾಗೆ IRSA ಅಂದರೆ ಇಂಡಸ್ ರಿವರ್ ಸಿಸ್ಟಮ್ ಅಥಾರಿಟಿನೇ ಇದನ್ನು ಡಿಕ್ಲೇರ್ ಮಾಡಿದೆ. ಏನಂತ? 21% ಓವರ್ ಆಲ್ ಆಲ್ರೆಡಿ ಈಗ ಶಾರ್ಟೇಜ್ ಆಫ್ 21% ವಾಟರ್ ಪಾಕಿಸ್ತಾನದಲ್ಲಿ 21% ನೀರಿನ ಕೊರತೆ ಈಗ ಇಡೀ ಕಂಪ್ಲೀಟ್ ನಂಬರ್ ಅಂತ ಹೇಳ್ತಿರೋದು 21% ನೀರಿನ ಕೊರತೆಯನ್ನ ಎದುರಿಸ್ತಿದೆ ಪಾಕಿಸ್ತಾನ. ಈ ಡ್ಯಾಮಲ್ಲಿ ನೀರು ಕಡಿಮೆ ಆಯಿತು ಅಂದ್ರೆ ಪಂಜಾಬ್, ಪಾಕಿಸ್ತಾನದ ಪಂಜಾಬು ಬರ್ಬಾದಾಗಿ ಹೋಗುತ್ತೆ. ಪಂಜಾಬ್ನಲ್ಲೇ ಅವರ ಇಡೀ ಹೃದಯ ಇರೋದು, ಪಂಜಾಬ್ನಲ್ಲೇ ಕಂಪ್ಲೀಟ್ ಆಕ್ಟಿವಿಟಿ ನಡೆಯೋದು. ಸಿಂಧ್ ಪ್ರಾಂತ ಈಗಲೇ ಅವರು ಗೃಹ ಸಚಿವರ ಮನೆಗೆ ಬೆಂಕಿ ಹಚ್ಚಿದ್ದಾರೆ ಇದೇ ನೀರಿನ ವಿಷಯಕ್ಕೆ, ನೀರು ಸಾಲ್ತಿಲ್ಲ ಅಂತ. ಸಿಂಧ್ ಮತ್ತು ಪಂಜಾಬ್ನವರು ಈಗ ಏನು ಮಾಡ್ತಾರೆ ಬದುಕೋಕೆ ಅನ್ನೋ ಮಟ್ಟಿಗೆ ಹೊಡೆತಾ ಬೀಳ್ತಿದೆ. ಮೊದಲೇ ಅಲ್ಲಿನ ಬೆಲೆಗಳು ಒಂದು ಕೆಜಿ ಗೋಧಿ ಹಿಟ್ಟಿಗೆ 100 ರೂಪಾಯಿ ದಾಟ ಹೋಗಿರೋ ಪರಿಸ್ಥಿತಿಯಲ್ಲಿ ಬೆಳೆಯೋದಕ್ಕಾಗದೆ ಒದ್ದಾಡಿದ್ರೆ ಪಾಕಿಸ್ತಾನದ ಕಥೆ ಏನಾಗಬಹುದು ಅನ್ನೋದಕ್ಕೆ ನಾವು ಆಕ್ಷನ್ ತಗೊಂಡು ಒಂದು ತಿಂಗಳ ಒಳಗಡೆನೆ ಅಲ್ಲಿಂದ ಬಂದೇ ಬಿಟ್ಟಿದೆ ನೋಡಿ ಉತ್ತರ. ಏನಾಗಿದೆ, ಭಾರತ ಏನು ಮಾಡಿದೆ ಪಾಕಿಸ್ತಾನದಲ್ಲಿ ಅಂತ. ಅದಕ್ಕೆ ಮೊನ್ನೆ ಶಹಬಾಜ್ ಶರೀಫ್ ಬಾಯ್ ಬಡ್ಕೊಂಡಿದ್ದು ಹಿಮನದಿ ಸಂರಕ್ಷಣೆ ಕಾರ್ಯಕ್ರಮದಲ್ಲಿ, ಅಯ್ಯಯ್ಯೋ ಭಾರತ ಈ ಥರ ಮಾಡಬಾರ್ದು ಅಂತ ಕೇಳ್ಕೊಳ್ತಿರೋದು. ಭಾರತ ಆಪ್ಷನ್ ಕೊಟ್ಟಿದೆ, ಕೊಡ್ತೀರಾ ಹಫೀಜ್ ಸಯೀದ್ ಮತ್ತು ಮಸೂದ್ ಅಜರ್ನ? ಇಲ್ಲ, ನಮಗೆ ಭಯೋತ್ಪಾದಕತೆಯನ್ನ ಸಂಪೂರ್ಣವಾಗಿ ಝೀರೋ ಮಾಡದೇ ಇದ್ರೆ ನಮಗೂ ಈ ಒಪ್ಪಂದಕ್ಕೂ ಸಂಬಂಧವೇ ಇಲ್ಲ ಅನ್ನೋದನ್ನ ಕ್ಲಿಯರ್ ಮಾಡಿದ್ದಾಗಿದೆ. ಎಲ್ಲಿ ತನಕ ಇಲ್ಲ ಈ ಒಪ್ಪಂದ? ಎಲ್ಲಿ ತನಕ ಪಾಕಿಸ್ತಾನಕ್ಕೂ ಭಯೋತ್ಪಾದಕತೆಗೂ ಸಂಬಂಧ ಇಲ್ಲ ಅಂತ ಆಗತ್ತಲ್ಲ, ಅಲ್ಲಿ ತನಕ ಇಲ್ಲ ಅಂತ. ಸೊ ಈಗ ಶುರುವಾಗಿದೆ ಪಾಕ್ನಲ್ಲಿ ಹಬ್ಬ. ಬರೀ 80% ನೀರನ್ನ, ಸಿಂಧೂ ನೀರನ್ನ ಪಾಕಿಸ್ತಾನಕ್ಕೆ ಬಿಟ್ಟು ಕೊಟ್ಟಿದ್ದಷ್ಟೇ ಅಲ್ಲ, ಅದ್ರ ಜೊತೆಗೆ ಭಾರತ ದುಡ್ಡನ್ನೂ ಕೊಟ್ಟಿತ್ತು ದೊಡ್ಡ ಮೊತ್ತದಲ್ಲಿ. ವರ್ಲ್ಡ್ ಬ್ಯಾಂಕ್ ಮಧ್ಯಸ್ಥಿಕೆ ಇತ್ತು ಅವತ್ತು. ವರ್ಲ್ಡ್ ಬ್ಯಾಂಕ್ ಕೆಲವು ಕಂಡೀಷನ್ಗಳನ್ನು ಹಾಕಿದಾಗ ಭಾರತ ದುಡ್ಡು ಕೊಟ್ಟು ನೀರು ಕೊಟ್ಟಿತ್ತು. ಎಷ್ಟು ಕೊಟ್ಟಿತ್ತು ಭಾರತ ದುಡ್ಡು ಅವತ್ತು ಈ ಒಪ್ಪಂದ ಆಗುವಾಗ ಅಂತ ಕೇಳಿದ್ರೆ $174 ಮಿಲಿಯನ್. ಅಂದರೆ ಇವತ್ತಿನ ಲೆಕ್ಕಾಚಾರದಲ್ಲಿ ನೋಡೋದಕ್ಕೆ ಹೋದ್ರೆ ಅದು ಬಿಲಿಯನ್ ಅವತ್ತಿನ ಇನ್ಫ್ಲೇಷನ್ಗೆ, ಅಂದರೆ ಇವತ್ತಿನ ಇನ್ಫ್ಲೇಷನ್ಗೆ ಕಂಪೇರ್ ಮಾಡಿ ನೋಡಿದ್ರೆ 1.6 ಬಿಲಿಯನ್ ಡಾಲರ್ನಷ್ಟು ಹಣವನ್ನು ಪಾಕಿಸ್ತಾನಕ್ಕೆ ಕೊಟ್ಟು ನೀರನ್ನೂ ಕೊಡುವ ಒಪ್ಪಂದ ಮಾಡಿಕೊಂಡಿತ್ತು. ನಾವು ಈಸ್ಟರ್ನ್ ರಿವರ್ಗಳನ್ನು ಬಳಸ್ಕೊಳ್ಳೋದಕ್ಕೆ ಪ್ರತಿಯಾಗಿ ಅವ್ರಿಗೆ ದುಡ್ಡನ್ನೂ ಕೊಡುವಂಥ ಒಂದು ಭಯಂಕರವಾದ ಒಪ್ಪಂದ ಅವತ್ತು ಏರ್ಪಟ್ಟಿತ್ತು. ಅದರ ಫಲವಾಗಿ ಭಾರತಕ್ಕೆ ಎಷ್ಟೆಲ್ಲ ಸಮಸ್ಯೆಗಳಾದವು, ನಮ್ಮ ಪಾಲನ್ನು ನಾವು ಸರಿಯಾಗಿ ನೀರು ಬಳಸ್ಕೊಂಡಿಲ್ಲ ಅನ್ನೋ ವಿಪರ್ಯಾಸನೂ ನೋಡ್ತಾ ಇದ್ದೀವಿ. ಇದೆಲ್ಲದರ ನಡುವೆ ಈ ಆಪರೇಷನ್ ಸಿಂಧೂರದ ಭಾಗವಾಗಿ ಅವರಿಗೆ ವಾಟರ್ ಶಾಕ್ ಕೊಟ್ಟು ಅತಿ ದೊಡ್ಡ ಹೆಜ್ಜೆಯನ್ನು ಈಗ ಇರಿಸಿದೆ ಭಾರತ ಅನ್ನೋದು ನಿಜಕ್ಕೂ ಸಮಾಧಾನಕರ ವಿಚಾರವೇ. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಭಾರತದ ಸ್ಪೋಕ್ಸ್ ಪರ್ಸನ್ ರೀತಿಯಲ್ಲಿ ಹೋದಲ್ಲಿ ಬಂದಲ್ಲಿ ಸತ್ಯವನ್ನ ಕಕ್ಕಿಕೊಳ್ಳುವ ಮೂಲಕ ಇಂಟರ್ನ್ಯಾಷನಲಿ ಏನು ಮೆಸೇಜ್ ಕೊಡಬೇಕೋ ಕೊಡ್ತಾ ಇರೋದು. ಅದರಲ್ಲೂ ಭಾರತ ಅಸಲಿಗೆ ಪಾಕಿಸ್ತಾನಕ್ಕೆ ಯಾವ ರೀತಿ ಪೆಟ್ಟು ಕೊಟ್ಟಿದೆ ಆಪರೇಷನ್ ಸಿಂಧೂರ ಆದ್ಮೇಲಿಂದ ಒಂದು ಲೆಕ್ಕ, ಮೊದಲೇ ಯಾವ ರೀತಿ ಲೆಕ್ಕ ಚುಕ್ತ ಮಾಡಿತ್ತು ಭಾರತ ಅನ್ನೋದು ಕೂಡ ಇದರಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಿದೆ. ಯುದ್ಧ ಅನ್ನೋದೊಂದು ಬಿಟ್ಟು ಬೇರೆ ಎಲ್ಲವನ್ನೂ ಕೂಡ ನಮ್ಮ ನಾಯಕತ್ವ ಪಾಕಿಸ್ತಾನಕ್ಕೆ ಮಾಡಿತ್ತು. ಅದರ ಎಫೆಕ್ಟ್ ಈಗ ಕಾಣ್ತಿದೆ. ಯಾಕಂದರೆ ಯುದ್ಧದಲ್ಲಿ ಬಟ್ಟೆ ಹರ್ಕೊಂಡಿರುವಂಥ ಪಾಕಿಸ್ತಾನ ಬೆಗ್ಗಿಂಗ್ ಬೌಲ್ಗೂ ಹೋಲಾಗಿ ಎಂಥ ಪರಿಸ್ಥಿತಿಯಲ್ಲಿದೆ ಅನ್ನೋದು ಆ ಸತ್ಯ ಈಗ ಪಾಕಿಸ್ತಾನದ PM ಬಾಯಲ್ಲೇ ಹೊರಬಿದ್ದಿರೋದು ನೋಡಿ. ಮೊನ್ನೆಯಷ್ಟೇ ಬ್ರಹ್ಮೋಸ್ ಸತ್ಯವನ್ನ ಬಿಚ್ಚಿಟ್ಟಿದ್ದ ಪಾಕಿಸ್ತಾನದ PM. ನಾವು ಬೆಳಗ್ಗೆ 4:30ಗೆ ಪ್ರೇಯರ್ ಮುಗಿಸಿ ಹೊಡೆಯೋಣ ಅಂತಿದ್ವಿ, ಅಷ್ಟೊತ್ತಿಗೆ ಭಾರತದ ಬ್ರಹ್ಮೋಸ್ ಬಂದು ದಾಳಿ ಮಾಡಿ ನಮ್ಮ ವಾಯು ನೆಲೆಗಳನ್ನೇ ಪೀಸ್ ಪೀಸ್ ಮಾಡಿಬಿಡ್ತು, ನಮ್ಮನ್ನು ಕಂಪ್ಲೀಟ್ ಆಗಿ ಮುಗಿಸ್ಬಿಟ್ರು ಭಾರತದವರು ಅಂತ ಸತ್ಯವನ್ನು ಒಪ್ಕೊಂಡ ಅಲ್ವಾ ಮೊನ್ನೆ. ನಿನ್ನೆ ಯಾವ ರೀತಿ ಸತ್ಯವನ್ನು ಒಪ್ಕೊಂಡಿದ್ದಾನೆ ನೋಡಿ ಪಾಕಿಸ್ತಾನದ PM. ಸೇನಾ ಮುಖ್ಯಸ್ಥನಿಗೂ ಕೂಡ ತಿಳಿಸಿ ಹೇಳೋ ರೀತಿ ಇತ್ತದು. ಈಗ ಎಕನಾಮಿಕ್ ಕ್ರೈಸಿಸ್ ಬಂದಿರುವಾಗ ಎಲ್ಲರೂ ಜವಾಬ್ದಾರಿ ಹೊತ್ಕೋಬೇಕು ಅಂತ ಅಂದ್ರೆ ಸೇನೆ ತನಗೆ ಬೇಕಾಬಿಟ್ಟಿಯಾಗಿ ಹೆಂಗೆ ಬೇಕೋ ಹಂಗೆ ನಡ್ಕೊಂಡು ಹೋದ್ರೆ ಈ ದೇಶ ಮುನ್ನಡೆಸೋಕೆ ಆಗಲ್ಲ ಅನ್ನೋದನ್ನು ಎಚ್ಚರಿಸ್ತಾ ಈ ಮಾತಾಡಿರೋದು. ಈಗ ನಮ್ಮ ಮಿತ್ರ ರಾಷ್ಟ್ರಗಳು, ನಾವು ಯಾವ ರಾಷ್ಟ್ರಗಳನ್ನು ನಂಬಿಕೊಂಡಿದ್ವೋ ಅವ್ರು ಯಾರೂ ಕೂಡ ನಮಗೆ ಭಿಕ್ಷೆ ಕೊಡೋಕೆ ರೆಡಿ ಇಲ್ಲ. ಚೀನಾ ನಮ್ಮ ದೇಶದ ಸಿಕ್ಕಾಪಟ್ಟೆ ಹಳೆ ಓಲ್ಡೆಸ್ಟ್ ಫ್ರೆಂಡ್, ಮತ್ತು ಟರ್ಕಿ, ಸೌದಿ ಅರೇಬಿಯಾ, ಕತಾರು, UAE ಇವರು ಎಲ್ಲರೂ ಕೂಡ ಟ್ರಸ್ಟೆಡ್ ಪಾರ್ಟ್ನರ್ಸ್ ಆಗಿರಲಿಲ್ಲ. ಅಸಲಿಗೆ ಅವರು ದಾನವನ್ನು ಕೊಡ್ತಾ ಇದ್ರು ಪಾಕಿಸ್ತಾನಕ್ಕೆ. ಚೀನಾ ತನ್ನದೇ ಆದ ಕಾರಣಕ್ಕೆ ಮತ್ತು ಈ ರಾಷ್ಟ್ರಗಳೆಲ್ಲ ಮುಸ್ಲಿಂ ಕಂಟ್ರಿ ಅನ್ನೋ ಕಾರಣಕ್ಕೆ ದಾನ ಕೊಟ್ಟುಕೊಂಡು ಕೊಟ್ಟುಕೊಂಡು ಪಾಕಿಸ್ತಾನವನ್ನು ಹೊಟ್ಟೆ ಹೊರೆದು ಹೊರೆದು ಇವರು ಎಷ್ಟು ವರ್ಷಗಳು ಕಳೆದ್ರೂ ಕೂಡ ಇದ್ದಂಗೆ ಇರ್ತಾರೆ ಮತ್ತು ಬದಲಾಗಲ್ಲ. ಭಯೋತ್ಪಾದಕತೆ ಬಿಟ್ಟರೆ ಇನ್ನೇನೂ ಇಲ್ಲ ಅನ್ನೋದು ಯಾವಾಗ ಎಕ್ಸ್ಪೋಸ್ ಆಯಿತೋ ಭಾರತದ ಮೂಲಕ, ಆಗಿನಿಂದ ಅವರ ನಿಲುವು ಚೇಂಜ್ ಆಯಿತು. ಸೊ ಈಗ ಪಾಕಿಸ್ತಾನದ PM ಹೇಳ್ತಿರೋದೇನೆಂದ್ರೆ, ಈ ರಾಷ್ಟ್ರಗಳು ಯಾರೂ ನಮಗೆ ಸುಮ್ಮನೆ ದುಡ್ಡು ಕೊಡೋಕೆ ರೆಡಿ ಇಲ್ಲ. ಪಾಕಿಸ್ತಾನದ ಎಕನಾಮಿಕ್ ಕ್ರೈಸಿಸ್ ಮತ್ತೊಮ್ಮೆ ಆತನ ಬಾಯಲ್ಲೇ ಬಟಾಬಯಲಾಗಿರೋದು. ಇವ್ರು ಯಾರೂ ನಮಗೆ ಪುಕ್ಸಟ್ಟೆ ದುಡ್ಡು ಕೊಡೋದಿಕ್ಕೆ ಮನಸ್ಸು ಮಾಡ್ತಿಲ್ಲ ಅಂತ. ಅವರು ಮನಸ್ಸು ಮಾಡದಂತೆ ಮಾಡಿರೋದು ಯಾರು?
ಸೌದಿ ಅರೇಬಿಯಾ ಜೊತೆ ಭಾರತದ ರಿಲೇಶನ್ಶಿಪ್ ಹೆಂಗಿದೆ ಈಗ? ಬೇರೆ ಬೇರೆ ರಾಷ್ಟ್ರಗಳ ಜೊತೆಗೆ ಟರ್ಕಿ ಬಿಟ್ಟು ಹಾಕಿ, ಆದರೆ ಲೀಡಿಂಗ್ ನೇಷನ್ ಜೊತೆಗೆ ಭಾರತ, ಸೌದಿ ಮತ್ತು UAE ಈ ರಾಷ್ಟ್ರಗಳು ಭಾರತದ ಜೊತೆ ನಮ್ಮ ಪಾರ್ಟ್ನರ್ಶಿಪ್ ಈಗ ಹೇಗೆ ಬದಲಾಗಿದೆ ಅನ್ನೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಇದೆಲ್ಲ ಯಾಕೆ ಅನಿವಾರ್ಯ ಆಯಿತು ಅಂತ ಕೇಳಿದ್ರೆ, ಪಾಕಿಸ್ತಾನಕ್ಕೆ ಇವರು ಕೊಡ್ತಿರುವಂಥ ನೆರವಿನ ಹಸ್ತವನ್ನು ನಿಲ್ಲಿಸಬೇಕು ಅನ್ನೋದೊಂದು, ಮತ್ತು ನಮ್ಮದೇ ಆದ ಲೆಕ್ಕಾಚಾರಗಳು ಸಹಜವಾಗಿ ವ್ಯಾಪಾರ ವಾಣಿಜ್ಯ ಇದ್ದೇ ಇರುತ್ತೆ. ಪಾಕಿಸ್ತಾನದ PM ಹೇಳ್ತಿರೋದು ಅದನ್ನೇ, ಇವ್ರು ಯಾರು ನಮಗೀಗ ನೆರವನ್ನು ಕೊಡೋದು ನಿಲ್ಲಿಸಿದ್ದಾರೆ, ನಮಗೆ ದುಡ್ಡು ಬೇಕು ಅಂದರೆ ಅದು ಮ್ಯೂಚುವಲಿ ಒಪ್ಪಂದದ ಮೇಲೆ ಆಗಬೇಕಾಗತ್ತೆ. ಈಗ ಬಿಸ್ನೆಸ್ ಬೇಕು ಅವ್ರಿಗೆ, ಚಾರಿಟಿ ಕೊಡೋಕೆ ರೆಡಿ ಇಲ್ಲ. ಇನ್ವೆಸ್ಟ್ಮೆಂಟ್ ಬೇಕು, ಇನೋವೇಷನ್ ಬೇಕು, ಎಜುಕೇಷನ್ ಬೇಕು, ಹೆಲ್ತ್ ಕೇರ್ ಬೇಕು, ಟ್ರೇಡ್ ಬೇಕು. ಈಗ ಸಿಂಪ್ಲಿ ಆಫರಿಂಗ್ ಕೊಡ್ತಿಲ್ಲ ನಮಗೆ ಅವರು, ಬದಲಾಗಿ ಇದೆಲ್ಲ ಪಾರ್ಟ್ನರ್ಶಿಪ್ಪನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಚೀನಾನೂ ಸೇರಿಸಿ ಟರ್ಕಿನೂ ಸೇರಿಸಿ ಹೇಳ್ತಿರೋದು ಪಾಕಿಸ್ತಾನ. ಸೊ ನಾವೀಗ ಬೆಗ್ಗಿಂಗ್ ಬೌಲ್ ಹಿಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಇದೇ ವರ್ಡಲ್ಲಿ ಪಾಕಿಸ್ತಾನದ PM ಕೊನೆಗೂ ನಾವು ಬೆಗ್ಗಿಂಗ್ ಬೌಲ್ ಹಿಡ್ಕೊಂಡು ಹೋಗೋರು ಅನ್ನೋದನ್ನ ಒಪ್ಪಿಕೊಂಡು, ಅಸಲಿಗೆ ಈಗ ಏನಾಗಿದೆ, ಈ ಯುದ್ಧದಿಂದ ಒಂದೊಂದು ವಾಯುನೆಲೆ ರಿಪೇರ್ ಮಾಡೋಕೆ 17,000 18,000 ಕೋಟಿ ಬೇಕಾಗಿರೋ ಹೊತ್ತಲ್ಲಿ ಯಾವ ರಾಷ್ಟ್ರನೂ ನಮಗೆ ನೆರವು ಕೊಡೋದಿಕ್ಕೆ ರೆಡಿ ಇಲ್ಲ ಅನ್ನುವ ಮೂಲಕ ಭಾರತ ಪಾಕಿಸ್ತಾನವನ್ನು ಯಾವ ಮೂಲೆಗೆ ತಳ್ಳಿ ಹೆಂಗೆ ಐಸೋಲೇಟ್ ಮಾಡಿದೆ ಅನ್ನೋದನ್ನು ಕೂಡ ಒಪ್ಪಿಕೊಂಡ ಪಾಕಿಸ್ತಾನದ PM. ಈಗಲೂ ಅದೇ ಕೆಲಸ ಜಾರಿಯಲ್ಲಿದೆ. ವಿದೇಶಾಂಗ ನಿಯೋಗ ಹೋಗಿ ನೋಡಿ, ಕೊಲಂಬಿಯಾ ನಿನ್ನೆ ಒಂದು ಬಿಗ್ ವಿನ್ ಭಾರತಕ್ಕೆ. ಪಾಕಿಸ್ತಾನದ ಪರ ನಿಲುವನ್ನ ಹೊಂದಿದ್ದ ಕೊಲಂಬಿಯಾವನ್ನ ಶಶಿ ತರೂರ್ ಯಾವ ರೀತಿ ಬಗ್ಗಿಸ್ತಾರೆ, ಶಶಿ ತರೂರ್ ಆ್ಯಂಡ್ ಟೀಮ್, ತೇಜಸ್ವಿ ಸೂರ್ಯ ಸೇರಿದಂತೆ ಒಂದು ಟೀಮು ಯಾವ ರೀತಿ ಅವರನ್ನ ತರಾಟೆಗೆ ತಗೊಳುತ್ತೆ, ಅವರದ್ದೇ ನೆಲದಲ್ಲಿ ನಿಂತು ಕೊನೆಗೆ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡುತ್ತೆ, ಯಾವ ರೀತಿ ಸತ್ಯವನ್ನು ಜಗತ್ತಿನ ಮುಂದೆ ತೆರೆದಿಟ್ಟು ಅವರ ನಿಲುವನ್ನ ಬದಲಿಸೋದು ಅಂದ್ರೆ ಒಂದು ದೇಶ, ಸೌತ್ ಅಮೆರಿಕದ ಒಂದು ದೇಶದ ನಿಲುವನ್ನೇ ಚೇಂಜ್ ಮಾಡಿ ಬರೋದು ನಮ್ಮ ನಿಯೋಗ ಹೋಗಿ ಅಂದ್ರೆ ಸಣ್ಣ ವಿಷಯ ಅಲ್ಲ. ಸೊ ನಮ್ಮ ವಿದೇಶಾಂಗ ನಿಯೋಗದ ಬಿಗ್ ವಿನ್ ಅದು. ಅದೇ ರೀತಿಯಲ್ಲಿ ನಿರಂತರವಾಗಿ ಈ ಆಪರೇಷನ್ ಸಿಂಧೂರ ಆಗೋ ತನಕ ಹಿಂದೆ ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ಗಳಾಗಿದ್ವು, ಆದ್ರೆ ಯುದ್ಧವನ್ನ ಮಾಡಿಲ್ಲ Modi ಅನ್ನೋದು ಬಿಟ್ರೆ ಯಾವ ರೀತಿ ಪಾಕಿಸ್ತಾನವನ್ನು ಐಸೋಲೇಟ್ ಮಾಡಬೇಕು, ಅಲ್ಲಿ ರಫ್ತು, ವ್ಯಾಪಾರ ವಾಣಿಜ್ಯ ಕಟ್ ಮಾಡಿದ್ದಾಯ್ತು ಭಾರತ ಮತ್ತು ಪಾಕಿಸ್ತಾನದ ನಡುವೆ. ಅದಾದ ಮೇಲೆ ಈ ರೀತಿ ಬೇರೆ ಮುಸಲ್ಮಾನ್ ರಾಷ್ಟ್ರಗಳು ಕೊಡ್ತಾ ಇದ್ದಂಥ ನೆರವನ್ನ ನಿಲ್ಲಿಸುವಂತೆ ಮಾಡಿದ್ದಾಯ್ತು. ಈಗ ವಾಟರ್ ನಿಲ್ಲಿಸಿದ್ದಾಗಿದೆ, ನೀರಿಗಾಗಿ ಅಳ್ತಾ ಇದೆ ಪಾಕಿಸ್ತಾನ. ನೋಡಿ, ನಿನ್ನೆ ಪಾಕಿಸ್ತಾನ PM, ಮೊನ್ನೆ ಈ ಯಾಸಿಮ್ ಮುನೀರ್, ಇದು ಪಾಕಿಸ್ತಾನದ ರೆಡ್ ಲೈನ್, ಈ ಲೈನ್ ಕ್ರಾಸ್ ಮಾಡೋಕ್ ಬಿಡಲ್ಲ ಭಾರತ. ಅದು ಹೆಂಗೆ ಇಂಡಸ್ ಟ್ರೀಟಿ ಕ್ಯಾನ್ಸಲ್ ಮಾಡುತ್ತೆ, ಇದು ಸಾಧ್ಯವೇ ಇಲ್ಲ, 24 ಕೋಟಿ ಜನರ ಜೀವದ ಪ್ರಶ್ನೆ ಅನ್ನುವ ಮೂಲಕ ಯಾವ ರೀತಿ ಟೆನ್ಷನ್ ಕ್ರಿಯೇಟ್ ಆಗಿದೆ ನಾವು ಸಿಂಧೂ ನದಿ ಒಪ್ಪಂದ ಮುರಿದಿರೋದ್ರಿಂದ ಅನ್ನೋದನ್ನು ಓಪನ್ ಆಗಿ ಹೇಳ್ತಾರೆ. ಇದು ಸಹಿಸಿಕೊಳ್ಳೋಕೆ ಸಾಧ್ಯವಾಗದ ಸ್ಟೆಪ್ಪು ಭಾರತ ತಗೊಂಡಿರೋದು. ವಾಟರನ್ನ ಶಸ್ತ್ರವಾಗಿ, ವೆಪನ್ ಆಗಿ ಯೂಸ್ ಮಾಡ್ಕೊಳ್ಳೋಕೆ ನಾವು ಬಿಡಲ್ಲ, ಇದು ತುಂಬಾ ಡೇಂಜರಸ್ ಆಗಿ ಪರಿಣಮಿಸಿದೆ ಪಾಕಿಸ್ತಾನಕ್ಕೆ ಅನ್ನೋದನ್ನು ಒಪ್ಪಿಕೊಳ್ತಾರೆ. ಈಗಾಗಲೇ ನಮ್ಮ ಕ್ಯಾನಲ್ಗಳನ್ನ ಹೂಳೆತ್ತೋದು ಮತ್ತು ಅದ್ರ ಕೆಪಾಸಿಟಿಯನ್ನು ರಣಬೀರ್ ಕ್ಯಾನಲ್ ನಾವು ರಿಪೋರ್ಟ್ ಮಾಡಿದ್ವಲ್ಲ, 120 ಕಿಲೋಮೀಟರ್ಗೆ ಅದನ್ನು ವಿಸ್ತರಿಸಲಾಗ್ತದೆ, 60 ಕಿಲೋಮೀಟರ್ ಇರೋದು. ಸೊ ನಾವು ಡ್ಯಾಮ್ ಕಟ್ಟದೇನೆ ನಮ್ಮ ವಾಟರ್ ಹೋಲ್ಡಿಂಗ್ ಮತ್ತು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸುವಂತಹ ಕೆಪಾಸಿಟಿಯನ್ನು ಇನ್ಕ್ರೀಸ್ ಮಾಡಿಕೊಂಡು ತಕ್ಷಣಕ್ಕೆ ಇದರ ಪರಿಣಾಮ ಬೀರುವಂತೆ ಮಾಡ್ತಾ ಇದೆ ಭಾರತ. ತಡವಾಗಿ ಇನ್ಯಾವತ್ತೂ ಆಗುತ್ತೆ ಅಲ್ಲ, ಡ್ಯಾಮ್ ಕಟ್ಟೋಕ್ ಬೇಕಲ್ಲ, ಎಷ್ಟೋ ವರ್ಷ ಅಲ್ಲ, ಡ್ಯಾಮ್ ಕಟ್ಟೋದು ಕಷ್ಟ ಆ ಭಾಗದಲ್ಲಿ. ಆದರೆ ಕ್ಯಾನಲ್ಗಳ ಮೂಲಕವೇ ಆಟ ಆಡ್ತಿದೆ ಭಾರತ. ಹೀಗಿರುವಾಗ ಪಾಕಿಸ್ತಾನ ಹೆಂಗೆ ನಲುಗಿ ಹೋಗಿದೆ, ಇಷ್ಟು ಆರಂಭಿಕ ಸ್ಟೆಪ್ಗೆನೆ ಯಾವ ರೀತಿ ಪಾಕಿಸ್ತಾನ ಕಂಗಾಲಾಗಿದೆ ಅನ್ನೋದನ್ನ ಅವರ ಮಾತುಗಳಲ್ಲೇ ಕೇಳಬಹುದು. ಸೊ ಭಾರತ ಪಾಕಿಸ್ತಾನಕ್ಕೆ ಕೊಟ್ಟಿರುವಂತಹ ಪೆಟ್ಟುಗಳು ಒಂದೆರಡಲ್ಲ. ಈಗ ಅಫ್ಘಾನಿಸ್ತಾನದ ಮೂಲಕ ಅಲ್ಲಿನ ಕಾಬೂಲ್ ರಿವರ್ಗೂ ಡ್ಯಾಮ್ ಕಟ್ಕೊಡುವ ಮೂಲಕ ಇನ್ನೊಂದು ಮಹಾ ಹೊಡೆತವನ್ನ, ಪಾಕಿಸ್ತಾನ ಬರ್ಬಾದ್ ಮಾಡುವಂತಹ ಹೊಡೆತವನ್ನು ಕೊಡೋಕ್ ಮುಂದಾಗ್ತಿದೆ. ಸೊ ಯುದ್ಧ ಮಾಡಬೇಕಿತ್ತು, ಮತ್ತಷ್ಟು ಹೊಡಿಬೇಕಿತ್ತು ಅನ್ನೋದಕ್ಕಿಂತ ಭಾರತ ಜನ ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಮಾಡ್ತಿರೋದಕ್ಕಿಂತ ದೊಡ್ಡ ಪೆಟ್ಟನ್ನು ಆಲ್ರೆಡಿ ಕೊಟ್ಟಿದೆ ಅನ್ನೋದೀಗ ಪಾಕಿಸ್ತಾನದ PM ಬಾಯಲ್ಲೇ ಬರ್ತಿರೋ ಮಾತುಗಳು ಕ್ಲಿಯರ್ ಮಾಡ್ತಿದೆ. ಮತ್ತೊಂದು ಕಡೆ ಆಪರೇಷನ್ ಸಿಂಧೂರದ ಇನ್ನೊಂದು ಬಿಗ್ ಸೀಕ್ರೆಟ್ ಅನ್ನ ಸೇನೆಯೇ ಹೊರಗಿಟ್ಟಿದೆ. ಪಾಕಿಸ್ತಾನದ 300 ಕಿಲೋಮೀಟರ್ ಒಳಗಡೆ ನುಗ್ಗಿ ಭಾರತ ಹೊಡೆದು ಬಂದಿದೆ ಅನ್ನೋದು ಮಾಹಿತಿ. ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.